ನಮಸ್ಕಾರಗಳು. ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟ್ ಅನ್ನ ಈ ಕರ್ನಾಟಕ ಗೌರ್ಮೆಂಟ್ ಕೊಟ್ಟಿದೆ. ಇಲ್ಲಿ ವೈದ್ಯಕೀಯ ಭತ್ಯೆಗಳ ಬಗ್ಗೆ ಸಾಕಷ್ಟು ಸರ್ಕಾರಿ ನೌಕರರಿಗೆ ಒಂದಿಷ್ಟು ಗೊಂದಲ ಇತ್ತು. ಅಂದ್ರೆ ಈಗಾಗಲೇ ಇರುವಂತಹ ಒಂದು ವೈದ್ಯಕೀಯ ಭತ್ಯೆ ಏನಿದೆ, ಆ ಭತ್ಯೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗ್ಬೋದಾ ಅಂತ. ಯಾಕಂದ್ರೆ ಈಗಾಗಲೇ ಕೊಟ್ಟಿರುವಂತಹ ವರದಿಗಳಲ್ಲಿ ವೈದ್ಯಕೀಯ ಭತ್ಯೆಯ ಬಗ್ಗೆ ಯಾವುದೇ ರೀತಿಯ ಅಲ್ಲಿ ಪ್ರಸ್ತಾಪ ಇಲ್ಲ, ಯಾವುದೇ ರೀತಿಯ ಮೆನ್ಷನ್ ಇಲ್ಲ. ಸೊ ಈ ಒಂದು ಗೊಂದಲಗಳ ಮಧ್ಯೆ ಎಲ್ಲ ಗೊಂದಲಗಳಿಗೆ ಕೂಡ ಕರ್ನಾಟಕ ಸರ್ಕಾರ ಪರಿಹಾರವನ್ನ ಒಂದು ಆ, ಸ್ಪಷ್ಟನೆಯನ್ನ ನೀಡಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಇಲ್ಲಿ ಗ್ರೂಪ್ ಮತ್ತು ಸಿ ಮತ್ತು ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಈ ವೃಂದದ ಹುದ್ದೆಗಳಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಿರುವಂತಹ ರಾಜ್ಯ ಸರ್ಕಾರಿ ನೌಕರರಿಗೆ ಈಗಾಗಲೇ ಏನಿದೆ ಅಂದ್ರೆ ಎರಡ್ನೂರು ರೂಪಾಯಿ ಒಂದು ವೈದ್ಯಕೀಯ ಭತ್ಯೆ ಇದೆ. ಈ ಒಂದು ಎರಡ್ನೂರು ರೂಪಾಯಿ ಇರುವಂತಹ ವೈದ್ಯಕೀಯ ಭತ್ಯೆಯನ್ನ ಐದ್ನೂರು ರೂಪಾಯಿಗೆ, ಅಂದ್ರೆ ಫೈವ್ ಹಂಡ್ರೆಡ್, ಈಗಾಗಲೇ ಇರುವಂತದ್ದು ಟೂ ಹಂಡ್ರೆಡ್ ಇದೆ ಈ ಮೆಡಿಕಲ್ ಅಲವೆನ್ಸ್, ಇದನ್ನ ಇನ್ಕ್ರೀಸ್ ಮಾಡಿ ಫೈವ್ ಹಂಡ್ರೆಡ್ಗೆ ಇನ್ಕ್ರೀಸ್ ಅನ್ನ ಮಾಡಲಾಗಿದೆ. ಸೊ ಈ ಒಂದು ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಒಂದು ಡಬಲ್ ಮಾಡಲಾಗಿದೆ ಅಂತ ಹೇಳ್ಬೋದು. ಟೂ ಹಂಡ್ರೆಡ್ ಇಂದ ಫೈವ್ ಹಂಡ್ರೆಡ್ ವರೆಗೆ ವೈದ್ಯಕೀಯ ಒಂದು ಭತ್ಯೆಯನ್ನ ಇನ್ಕ್ರೀಸ್ ಮಾಡಿ, ಹೆಚ್ಚಳವನ್ನ ಮಾಡಿ ಈಗಾಗಲೇ ಅಧಿಕೃತವಾಗಿರುವಂತಹ ಆದೇಶವನ್ನ ಹೊರಡಿಸಲಾಗಿದೆ.